ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಚಂದ್ರಕಲಾ ಸಂಗಪ್ಪ ಹಾರ್ಕುಡೆ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಖಾನಾವಳಿಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಬಸವ ಕಲ್ಯಾಣದಿಂದ ಹುಲಸೂರು ಅಂತ ನಮ್ಮೂರ, ಅಲ್ಲಿಂದ ಇಲ್ಲಿ ಬಂದಿದ್ದೇವೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾಕೆ ಬಂದಿದ್ದೇವೆ ಅಂದ್ರೆ ನಮ್ಮ ಮೂರು ಮಕ್ಕಳೆಲ್ಲ ಇಲ್ಲೇ ಇರ್ತಾರೆ, ಬೆಂಗಳೂರಲ್ಲೇ ಇರ್ತಾರೆ ರೀ.
ಓಕೆ ಓಕೆ. ಹ್ಮ್ ಹ್ಮ್ ಮೂರು ಜನ ಮಕ್ಕಳು ಬೆಂಗಳೂರಲ್ಲೇ ಇದ್ದಾರಾ? ಓಕೆ. ಹ್ಮ್ ಹ್ಮ್
ಹಾಗಾಗಿ ನಾವು ಆಗಾಗ ಬರ್ತಾ ಹೋಗ್ತಾ ಇರ್ತೀವಿ,
ಅಲ್ಲಿ ಬರ್ತೀರಾ, ಅಲ್ಲೂ ಹೋಗ್ತೀರಾ, ಇಲ್ಲಿ ಟೈಮ್ ಇದ್ದಾಗ ಅವ್ರ ಮನೇಲಿ ಇರೋದಕ್ಕೆ ಬರ್ತೀರಾ.
ಇಲ್ಲಿ
ಓಕೆ, ಬಹಳ ಸಂತೋಷ.
ಬರ್ತೇವೆ ರೀ.
ಇವತ್ತು ಖಾನಾವಳಿಗೆ ಬಂದಿದ್ದೀರಾ.
ಹೌದು, ನಾವು ಉಂಗುರ ಪಾಯಸ ಮಾಡ್ತಿದ್ದೀವಿ.
ಯಾವ ಅಡುಗೆ ಮಾಡ್ತಾ ಇದ್ದೀರಾ? ಉಂಗುರ ಪಾಯಸನ.
ಪಾಯಸ, ಹಾಂ.
ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಮೈದಾ ಹಿಟ್ಟಿಂದು ಉಂಗುರ, ಆಮೇಲೆ ತುಪ್ಪ, ಆಮೇಲೆ ಗೋಡಂಬಿ, ಸಕ್ಕರೆ, ಇಲಾಚಿ ಪುಡಿ, ಮತ್ತು ದ್ರಾಕ್ಷಿ, ಮತ್ತು ಹಾಲು.
ಹ್ಮ್ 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 ಓಕೆ, ಇದಿಷ್ಟು ಉಂಗುರ ಪಾಯಸಕ್ಕೆ.
ಉಂಗುರ ಪಾಯಸ.
ಈಗ ಹೆಚ್ಚಿನವ್ರಿಗೆ ಇದು ಗೊತ್ತಿರ್ಲಿಕ್ಕಿಲ್ಲ, ನಿಮ್ ಕಡೆ ಎಲ್ಲ ಮಾಡ್ತಾರೆ ಅನ್ಸುತ್ತೆ.
ಹ್ಞೂ ಹ್ಞೂ
ಈ ಉಂಗುರನ ಯಾವ ತರ ಮಾಡ್ಕೊಂಡ್ರಿ ಅಂತ ಹೇಳಿ ಅಮ್ಮ. ಹ್ಮ್ ಹ್ಮ್
ಇದು ಸ್ವಲ್ಪ ಮೈದಾ ಹಿಟ್ಟು ತಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು, ಆಮೇಲೆ ಅದು ಕಲಸಿ ಗಟ್ಟಿ ತಮ್ಗೆ
ಹ್ಮ್ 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 ಗಟ್ಟಿ ಅಂದ್ರೆ ಯಾವ ತರ? ಚಪಾತಿ ಹಿಟ್ಟಿನ ತರನಾ?
ಇಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿ, ಹ್ಞೂ ಸ್ವಲ್ಪ, ಹಾಂ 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 ಆ ಥರ ತಮ್ಗೆ ಎಷ್ಟು ಬೇಕು ಯಾರು ಇದು ಮಾಡ್ತಾರೆ ಯಾರು ಹಂಗೆ ಮಾಡಿ ಅದೆಲ್ಲ ಕೈಲಿ ಹಿಂಗೆ ಹೊಸದು, ಆಮೇಲೆ ಶಾವಿಗೆ ಥರ ಹಾಂ ಮಾಡಿಕೊಂಡು ಹಿಂಗೆ ಮಾಡಿ ಕೈಲಿಯಿಂದ ರೌಂಡ್ ರೌಂಡ್ ಮಾಡಿ ಅದು ಉಂಗ್ರ.
ಇನ್ನು ಒಂಥರ ಗಟ್ಟಿ. ಓಕೆ, ಪೂರಿ ಎಲ್ಲ ಮಾಡುವಾಗ ಸ್ವಲ್ಪ ಗಟ್ಟಿ ಮಾಡ್ತಾರಲ್ಲ ಆ ಥರ. ಓಕೆ. ಹ್ಮ್ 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 ಅಂದ್ರೆ ಶಾವ್ಗೆ ತರ ತೆಳುವು ಮಾಡ್ಕೋಬೇಕು. ಹ್ಮ್ ಹ್ಮ್ ರೌಂಡ್ ರೌಂಡ್ ಮಾಡೋದು. ಓ, ತುಂಬಾ ಕೆಲಸ ಇದೆ ಅಲ್ವಾ ಅದು?
<laughs> ಹಾಂ ಸಿಗುತ್ತೆ.
ಅಂಗಡಿಯಲ್ಲಿ ಸಿಗುತ್ತಾ ಈ ಥರದ್ದು? ಓಕೆ, ಇದು ನೀವೇ ಮಾಡಿದ್ದಾ?
ಮತ್ತು ನಾವೇ ಮಾಡಿದ್ದೇವೆ ರೀ, ಮನೆಯಲ್ಲೇ ಮಾಡ್ತೀನಿ ರೀ.
ಹೌದಾ? ಇಷ್ಟು ಮಾಡೋದಕ್ಕೆ ಎಷ್ಟೊತ್ತು ಬೇಕಾಗತ್ತೆ?
ಅದೇ ಒಂದು ಮಾಡೋದು ಒಂದು 2 ತಾಸರ ಬೇಕು ಒಂದು.
ಒಂದ್ ತಾಸು ಬೇಕಾ? ಈ ಬೌಲದ್ದು ಮಾಡೋದಕ್ಕೆ 2 ತಾಸು ಬೇಕಾಗತ್ತಾ?
ಹಾಂ ರೀ, ಸ್ವಲ್ಪ ಸಾವ್ಕಾಸ ಇದಾಯ್ತದಲ್ಲ, ಇಲ್ಲರ ಒಂದು ತಾಸು ಭೀ ಬರ್ತದೆ ಮಾಡಿದ್ರೆ.
ಹಾ ಹಾ. ಇದು ಮಾಡಿಬಿಟ್ಟು ಈ ಥರ ಹಿಂಗೆ ಜಾಯಿಂಟ್ ಮಾಡ್ಕೋಬೇಕು.
ಹಾಂ, ಜಾಯಿಂಟ್ ಮಾಡ್ಕೋಬೇಕು ಹಿಂಗೆ ಮಾಡಿ ಒಂದು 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 ತಾಸು ಆಯ್ತು.
ಓಕೆ, ಸರಿ ಸರಿ, ಶುರು ಮಾಡೋಣ ಅಲ್ಲ. ಫಸ್ಟಿಗೆ ಏನು ಬೇಕು, ಏನು ಮಾಡ್ಕೊತೀರಾ?
ಅದು ಇದು ಕೊಟ್ರಿ, ಇದು ಹುರ್ಕೊಂಡು ಬಿಡ್ತೀನಿ, ಬಾಂಡೆ ಕೊಡ್ರಿ.
ಒಂದು ಬಾಣಲೆ ಕೊಡ್ಲಾ? ಹುರ್ಕೋಬೇಕಾ?
ಹ್ಞೂ ರೀ.
ಅದನ್ನ ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಿಸ್ತೀರಾ?
ಹಾಂ, ಬಿಸಿಲಲ್ಲಿ ಒಣಗ್ತೇವೆ ರೀ.
ಎಷ್ಟು? ಒಂದು ಬಿಸಿಲು ಒಂದು ದಿನ ಬೇಕಾ?
ಹಾಂ, ಒಂದು ದಿನ ಬಿಸಿಲಲ್ಲಿ ಒಂದು ದಿವಸ 2 ದಿವಸ ಒಣಕಿ ನಾವೇನದ ಒಂದು ಪಾತ್ರೆಯಲ್ಲಿ ಹಾಕಿ ಡಬ್ಬಿಯಲ್ಲಿ ಹಾಕಿಬಿಡ್ತೇವೆ ರೀ, ಮುಚ್ಚಿಬಿಡ್ತೇವೆ.
ಹ್ಞೂ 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 ಓಕೆ,
ಒಂದು ತಿಂಗಳು ಒಂದು ವರ್ಷನ ಗಂಟಿ ನಮ್ಗೆ ಯಾವಾಗ ಯಾವಾಗ ಬೇಕು ಅವಾಗ ನಾವು ಮಾಡ್ಕೋಬೇಕು.
ಆವಾಗ ಯೂಸ್ ಮಾಡುವಂಥದ್ದು.
ಈಗ ನಮ್ಮ ಮನೆ ನಮ್ಗೆ ಈಗ ಸರ್ದಿ ಅವಾಗೆಲ್ಲ ಹಿಂದಕ್ಕೆ ಸರ್ದಿ ಇರ್ತಿತ್ತು ಅಂದ್ರೆ ಕೆಮ್ಮು ನೆಗಡಿ ಬರ್ತಿತ್ತಲ್ಲ, ಅವಾಗ ಏನದ ಇದು ರಾತ್ರಿ ವೇಳೆ ಏನದ ಇದು ಪಾಯಸ ಮಾಡಿಕೊಂಡು ಅವಾಗ <laughs> ಅವಾಗ ಅದೇ ಥರ ಐತ್ರಿ.
ಸರಿ. ಹ್ಞೂ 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 ಕೆಮ್ಮಂದ್ರೆ ಅದನ್ನ ಪಾಯಸ ಮಾಡ್ಕೊಂಡ್ರೆ ಕೆಮ್ಮು ಕಡಿಮೆ ಆಗತ್ತಾ? ಓಕೆ ಓಕೆ, ಇರ್ಬೋದು, ಗೊತ್ತಿಲ್ಲ.
ಇದು ನಮ್ದೇನು ಹ್ಞೂ
ಅವಾಗೆಲ್ಲ ಒಳ್ಳೆ ಅಡಿಗೆ ಅಂದ್ರೆ ಪದಾರ್ಥಗಳು ಸಿಗ್ತಾ ಇತ್ತು.
ಸಿಗ್ತಿತ್ತು. ಆಮೇಲೆ ಮಜ್ಜಿಗೆ ಆಂಬ್ರ ಮಾಡ್ತೀವಲ್ಲ ಈಗ, ಅದು ಮಜ್ಜಿಗೆ ಆಂಬ್ರದಿಂದ ಅದಕ್ಕೆ.
ಹ್ಮ್ ಹ್ಮ್ ಇದೊಂದು ಒಲೆ ಹಚ್ಕೊಳ್ಳೋಣ, ನಾವು ಅಡಿಗೆ ಮಾಡ್ತಾ ಮಾತಾಡ್ಕೊಳ್ಳೋಣ.
ಹಾಂ ರೀ, ಹಾಂ ಆಯ್ತು ರೀ. ಒಲೆ ಹಚ್ತಾ ಇದ್ದೀನಿ ರೀ.
ಓಕೆ, ಹಚ್ಬಿಡಿ.
ಪಾತ್ರೆ ಇಕ್ಕಿ ಇದು ಬಾಲಿಗೆ ಇದು ಹಾಕಿಬಿಡ್ತೀನಿ ರೀ.
ಏನ್ ಹಾಕ್ಬೇಕು ಅದಕ್ಕೆ? ಓಕೆ.
ಓಕೆ.
ಹಾಗೆ ಸ್ವಲ್ಪ ಇದು ಕೊಡಿರಿ, ಸ್ಪೂನ್ ಕೊಡಿರಿ, ಮತ್ತು ತುಪ್ಪ ಕೊಡಿರಿ.
ಹ್ಮ್ ಹ್ಮ್ ಆ ಥರ ತುಪ್ಪ. ಓಕೆ. ಹ್ಮ್ ಹ್ಮ್ ಇದಿವಾಗ ಉಂಗುರದ್ದೇ ಮಾಡೋದಾ ಅಥವಾ ಬೇರೆ ಏನೇನಾದ್ರು ಶೇಪ್ಸ್ ಎಲ್ಲ ಮಾಡ್ತೀರಾ ಅದ್ರಲ್ಲಿ ಬೇರೆ ಬೇರೆ ಥರದ್ದು ಎಲ್ಲ?
ಸ್ವಲ್ಪ ಇದ್ರೊಳಗೆ ಇಲ್ಲಿ ಬೇರೆ ಥರದ್ದು ಮಾಡ್ತೀವಿ ರೀ. ಸೊತ್ತು ಬೀಜ ಮಾಡ್ತೇವೆ, ಉಂಗುರ ಪಡ್ಡಿ ಅಂತ ಮಾಡ್ತೇವೆ, ಗೋಲ್ ರೌಂಡ್ ರೌಂಡ.
ಹ್ಮ್ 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 ಹಾ, ಬೇರೆ ಉಂಗುರದಲ್ಲೇ ನಾನು ಕೇಳಿದ್ ಇದ್ರಲ್ಲಿ ಬೇರೆ ಇನ್ನು ರೌಂಡ್ ರೌಂಡು ಆ ಥರ ಎಲ್ಲ ಮಾಡ್ತೀರಾ ಅಥವಾ ಶಾವಿಗೆ ಥರ ಎಲ್ಲ?
ಹಾಂ ಹಾಂ ರೀ.
ಇಲ್ಲ, ಉಂಗುರ ಮಾತ್ರ ಮೈದಾದ್ದು
ಇಲ್ಲ ಮೈದಾ ಇಲ್ಲ, ಬೇರೆ ಬೇರೆ ಥರ ಭೀ ಮಾಡ್ತೇವೆ ರೀ.
ಮಾಡ್ತೀರಾ?
ಹ್ಞೂ ರೀ.
ಹ್ಮ್
ಈಗೆಲ್ಲ ಈಗ ಮದ್ವೆದಾಗ ಎಲ್ಲ ಕೊಡ್ತಾರಲ್ಲ ರೀ, ಆ ಥರ ಅಂತೇಳಿ ರೀ.
ಹ್ಮ್ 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 ಓಕೆ ಓಕೆ.
ಈಗ ಲವಂಗ ಮಾಡೋದು ಆಯಿತು, ಎಳ್ಳು ಕೊಂಬು ಅಂತ ಮಾಡೋದು, ಹಿಂಗೆ ಬೇರೆ ಏನು ಥರದೇ ನಾವು ಏನು ಬೇಕೋ ಅದೆಲ್ಲ ನಾವು ಮಾಡ್ಬೋದು ರೀ.
ಹ್ಮ್ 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 ಬೇರೆ ಥರದ್ದೆಲ್ಲ ಮಾಡ್ತಾರೆ. ಇದು ಹುರಿಯೋದಕ್ಕೆ ಎಷ್ಟೊತ್ತು ಬೇಕಾಗುತ್ತಮ್ಮ?
ಹಾಂ, ಒಂದು ಸ್ವಲ್ಪ ಒಂದು 2 ಮಿನಿಟ್ ಅಷ್ಟೆ.
2 ನಿಮಿಷ ಬೇಕಾ?
ಹಾಂ ರೀ.
ಓಕೆ. ಈಗ ಹುರಿದಾಗಿದೆಯಾ? ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಲ್ವಾ?
ಹಾಂ ಹ್ಞೂ, ಚೇಂಜ್ ಆಗಿದೆ ರೀ.
ಬಣ್ಣ ಬದಲಾಗಿದೆ. ಹ್ಮ್ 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 ಈಗ
ಇವಾಗ ಇದ್ರೊಳಲ್ಲಿ ನೀರು ಹಾಕ್ಬೇಕು ರೀ ಈಗ.
ಹೌದಾ?
ಹಾಂ ರೀ.
ಹಾಲು ಇಟ್ಕೊಂಡಿದ್ದೀರಾ? ನೀರು ಹಾಕ್ಬೇಕಾ?
ಹಾಂ, ಸ್ವಲ್ಪ ಹಾಕ್ಬೇಕು ರೀ.
ಎಣ್ಣೆ ಇದು. ಸ್ವಲ್ಪ ನೀರು ಹಾಕೋತೀರಾ?
ಹ್ಞೂ ರೀ, ಸ್ವಲ್ಪ.
ಓಕೆ. ಎಷ್ಟು? ಒಂದು ಬೌಲ್, ಒಂದು ಲೋಟ ನೀರು ಬೇಕಾಗತ್ತಾ?
ಹಾಂ, ಒಂದು ಲೋಟ
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಇದು ಕುದಿಬೇಕು ಸ್ವಲ್ಪ.
ಈಗ ಈ ಶಾವಿಗೆ ಪಾಯಸ ಎಲ್ಲ ಮಾಡ್ತೀವಲ್ಲ, ಅದೇ ತರನ ಇದು? ಅದು ಶಾವಿಗೆ ಎಲ್ಲ ಬರುತ್ತಲ್ಲ, ಆ ಥರ ಎಲ್ಲ ಮಾಡ್ತೀರಾ? ಅದನ್ನ ಮಾಡಿದೀರಾ?
ಹ್ಞೂ, ಅದೆಲ್ಲ ಮಾಡ್ತೇವೆ ರೀ.
ಸಾಧಾರಣ ಅದೇ ತರನೇ.
ಹ್ಞೂ ರೀ, ಅದೇ ನಾನೇ ಮಾಡ್ತೀನಿ ರೀ ಅಡುಗೆ ಊರಲ್ಲಿ ರೀ.
ಅಡಿಗೆ ಎಲ್ಲ ನೀವೇನ ಮಾಡೋದು ಊರಲ್ಲಿ? ಹಾ ಹಾ.
ರೊಟ್ಟಿ ಅದೆಲ್ಲ ಮಾಡ್ತೇವಲ್ಲ ರೀ, ಹಿಂಗೆ ಜೋಳದ ರೊಟ್ಟಿ ಎಲ್ಲ ತಟ್ಟಿ, ಹ್ಞೂ, ಎಣ್ಗಾಯಿ ಪಲ್ಯ ರೊಟ್ಟಿ ಮತ್ತು ಚಟ್ನಿ, ಶೇಂಗಾ ಚಟ್ನಿ ಮನೆಯಲ್ಲೇ ಕುಟ್ಟಿ ಪುಡಿ ಅದೆಲ್ಲ ಮನೆಯಲ್ಲೇ ಕುಟ್ಟಿ ಈಗ ಭೀ ಕುಟ್ಟೇ ತರ್ತೀನಿ.
ಜೋಳದ ರೊಟ್ಟಿ ಎಲ್ಲ ಮಾಡ್ತೀರಾ? ಎಣ್ಗಾಯಿ ಪಲ್ಯ ಎಲ್ಲ? ಹಾ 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 ಹಾ. ಚಟ್ನಿ ಪುಡಿ ಈಗಲೂ ಕುಟ್ಬಿಟ್ಟು ಮಾಡ್ತೀರಾ?
ಈಗ ಅಲ್ಲಿ ಊರಲ್ಲಿ ಹೋದ್ರಲ್ಲ ಕುಟ್ಕೊಂಡೇ ಈ ಕಡೆ ತೊಗೊಂಬರ್ತೀನಿ.
ಹೌದಾ? ಹೌದಾ? ಇಲ್ಲಿ ಮಕ್ಳ ಮನೆಗೆ ತಗೊಂಬರ್ತೀರ? ಗಂಡ್ ಮಕ್ಳಾ 3 ಜನ ಇಲ್ಲಿ?
ಹೌದು. ಹಾಂ, 3 ಜನ ಗಂಡು ಮಕ್ಕಳು ರೀ.
ಹೌದಾ?
ಹಾಂ, ಮಗಳು ಅಲ್ಲೇ ಊರ ಕಡೆ ಗುಲ್ಬರ್ಗ ಹತ್ರ ಅಲ್ಲೇ ಗುಲ್ಬರ್ಗ.
ಒಬ್ಳು ಮಗಳು, 3 ಗಂಡ್ ಮಕ್ಳು. ಇದು ಇನ್ನೇನ್ ಮಾಡೋದು? ಇದು
ಈಗ ಹಾಲು ಹಾಕ್ಬಿಡ್ತೀನಿ ಇದ್ರೊಳಗೆ.
ಎಷ್ಟು ಬೇಕೋ ಅದು ನೋಡ್ಕೊಂಡು ಹಾಕೋದು.
ಹಾಂ ರೀ, ಅಷ್ಟೇ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಸೊ ಇಲ್ಲಿಗೆ ಬರುವಾಗ ಎಲ್ಲ ಚಟ್ನಿ ಪುಡಿಗಳು, ಏನದು ಎಣ್ಗಾಯಿ ಪುಡಿ ಅದೆಲ್ಲ ಇಟ್ಕೊಂಡ್ ಬರ್ತೀರಾ?
ಹಾಂ, ಬರ್ತೀನಿ ರೀ. ಅವಾಗ ಇವಾಗ ಏನದ ಸ್ವಲ್ಪ ಇವಾಗ ಆಗೋದಿಲ್ಲ, ಈಗ ಒಂದು ವರ್ಷ ಆಯಿತು ಕಡಿಮೆ ಮಾಡೀನಿ ಅಂತ ರೀ.
ಹ್ಮ್ ಹ್ಮ್ ಹ್ಮ್. ಹಾ, ಇದು ಕುದಿಯೋದು ಬೇಕಾ?
ಎಲ್ಲರೂ ಶೇಂಗಾ ಹೋಳ್ಗೆ, ದಪಾಟಿ.
ಹಾ ಹಾ.
ಹಾಂ
ಆ ಹೋಳಿಗೆ ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ರಾ?
ಹಾಂ ರೀ, ಎಲ್ಲ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಹ್ಮ್. ಓಕೆ.
ಇವಾಗೇನದ
ಮೊಮ್ಮಕ್ಳು ಎಷ್ಟು ಜನ ಇದ್ದಾರೆ?
10 ಜನ ರೀ ಮೊಮ್ಮಕ್ಕಳು ನಮ್ಗೆ.
ಹೌದಾ?
ಹ್ಞೂ ರೀ.
ಓಕೆ ಓಕೆ. ಇದು ಒಂಥರ ದೊಡ್ಡ ಫ್ಯಾಮಿಲಿ ಎಲ್ಲ.
ಹ್ಞೂ ರೀ.
ನಿಮ್ಗೆ ಏನದು ಅಜ್ಜಿ ಅಂದ್ರೆ ಭಾರಿ ಪ್ರೀತಿ ಅಂತ ಅನ್ಸುತ್ತೆ ಅಲ್ವಾ?
ಹಾಂ, ಪ್ರೀತಿ ರೀ, ಭಾಳ ಪ್ರೀತಿ ರೀ ಮಕ್ಕಳು ಸಸ್ತರು ಎಲ್ಲರೂ.
ಹ್ಮ್ ಹ್ಮ್. ಇದು ಕುದೀತಾ ಇದೆ, ಇನ್ನೇನ್ ಮಾಡೋದೀಗ?
ಹ್ಞೂ ರೀ. ಈಗ ಸ್ವಲ್ಪ ಇದು ಹಾಕ್ಬಿಡ್ತೀನಿ, ಸಕ್ಕರೆ ಹಾಕ್ತೀನಿ ರೀ.
ಸಕ್ಕರೆ ಹಾಕ್ಬೇಕಾ?
ಹಾಂ ರೀ.
ಹ್ಮ್ ಹ್ಮ್ ಹ್ಮ್. ಸೊ ಇಲ್ಲಿ ಬಂದಾಗ ರೆಸ್ಟಾ ಅಥವಾ ಬೇರೆ ಏನ್ ಮಾಡ್ತೀರಾ?
ಇಲ್ಲ, ನಾ ಏನು ಮಾಡೋದಿಲ್ಲ ರೀ, ಎಲ್ಲರೂ ಅವರೇ ಮಾಡ್ತಾರೆ ರೀ.
ಮಾಡ್ತಾರೆ. ಇಲ್ಲಿ ಬಂದಾಗ ಒಂದು ಅಲ್ಲಿ ಊರ್ಗ್ ಹೋದಾಗ ನೀವೇ ಅಡಿಗೆ ಮಾಡ್ತೀರಾ?
ಹ್ಞೂ ರೀ. ನಾವೇ ಅಡುಗೆ ಮಾಡೋದು, ಮನೆ ಕೆಲಸ ಎಲ್ಲ ಪೂರ್ತಿ ನಾವೇ ಮಾಡ್ತೀನಿ ಅಂತೇಳಿ ರೀ.
ಹಾ ಹಾ ಹಾ
ಅಲ್ಲಿ ಯಾರೂ ಸಿಗೋದಿಲ್ಲ ರೀ ಕೆಲಸದವರು, ಹಾಗಾಗಿ ನಾನೇ ಮಾಡ್ತೀನಿ.
ಹಾ ಹಾ ಹ್ಮ್. ಅಲ್ಲ, ನೀವು ಮತ್ತೆ ಇನ್ನೊಂದು, ನಾವು ಸ್ವಲ್ಪ ಆಕ್ಟಿವ್ ಆಗಿ, ನೀವು ಈ ಏಜಲ್ಲೂ ಇಷ್ಟು ಪ್ರಾಯದಲ್ಲೂ ಇಷ್ಟೆಲ್ಲ ಅಡುಗೆ ಮಾಡ್ತೀನಿ, ಏನು ಎಲ್ಲ ರೀತಿಯ ತಿಂಡಿಗಳನ್ನೆಲ್ಲ ಮಾಡ್ತೀನಿ, ಹೋಳಿಗೆ ಮಾಡ್ತೀನಿ ಅಂದ್ರೆ ಆ ಥರ ಇರೋದಕ್ಕೋಸ್ಕರ ಇನ್ನೂ ಏನದು ಆಕ್ಟಿವ್ ಆಗಿ ಇದ್ದೀರಾ, ಎಲ್ಲ ಕೆಲಸಗಳು ಮಾಡಿಕೊಂಡು ಅಲ್ವಾ?
ಹೌದು. ಹಾಂ ರೀ. ಯಾರು? ಹಾಂ ಹಾಂ ಹೌದು ರೀ. ಮನೆಯಲ್ಲೇ ಎಲ್ಲ ಮಾಡ್ತೀನಿ ಅಂತೇಳಿ. ಹಬ್ಬ ಹುಣ್ಣಿಮೆ ಹೋಳಿಗೆ ಮಾಡೋದು ಏನು ಭೀ ನಮ್ಗೇನು ಇದು ಬೈತು ಅದು ಆ ಥರದ್ದು ಏನಾರ ಮಾಡ್ತೀನಿ ಅಂತೇಳಿ.
ಹ್ಮ್ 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 ಹ್ಮ್. ಓಕೆ, ಇದು ಹಾಲು ಹಾಕಿ ಸಕ್ಕರೆ ಹಾಕಿ.
ಆಯ್ತು. ಆಮೇಲೆ ಎಲ್ಲ ನಮ್ಮ ಊರಲ್ಲೆಲ್ಲ ಸಂಪ್ರದಾಯದೆಲ್ಲ ಹಾಡೋದು ಹಾಡ್ತಾರಲ್ಲ ರೀ, ಪ್ರೋಗ್ರಾಮ್ ಇರ್ತದೆ ಎಲ್ಲ ನಂಗೆ ಕರೀತಾರೆ, ನಾವು ಹೋಗಿ ಅಲ್ಲೆಲ್ಲ ಪ್ರೋಗ್ರಾಮೆಲ್ಲ ಹಾಡೆಲ್ಲ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ. ಹಾಡೆಲ್ಲ ಹೇಳ್ತೀರಾ ನೀವು? ಯಾವುದು ಜಾನಪದ ಹಾಡ, ಯಾವ ಥರದ ಹಾಡುಗಳು?
ಹಾಂ, ಜಾನಪದ ಹಾಡುಗಳು, ಹಿಂಗೆಲ್ಲರೂ ಈಗ ಎಣ್ಣೆ ಹಚ್ಚೋದು, ಈಗ ಮೈ ನೆರೆದಿದ್ದ ಹಾಡುಗಳು, ಈಗ ಮಕ್ಳಿಗೆ ಮದುವೆ ಆಗೋಣ ಎಲ್ಲ ಇದು ಮಾಡ್ತಾರಲ್ಲ ಆ ಥರದ್ದೆಲ್ಲ
ಹ್ಮ್ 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 ಹ್ಮ್. ಆ ಥರ ಒಂದೊಂದು ಸಂದರ್ಭಕ್ಕೆ ಯಾವುದು ಬೇಕೋ ಆ ಥರದ ಹಾಡುಗಳನ್ನೆಲ್ಲ ಹೇಳ್ತೀರಾ.
ಹಾಂ ಹೇಳ್ತೀನಿ ಅಂತ ಹೇಳಿ.
ಓಕೆ, ಇದು ಸ್ವಲ್ಪ ಬೇಯಬೇಕಾ ಇದು?
ಶಾವಿಗೆ ಹಾಂ ಸ್ವಲ್ಪ ಬೇಯ್ಬೇಕು ರೀ.
ಓಕೆ ಸರಿ. ಈಗ ಬೆಂದಿದೆಯಾ ಅದು?
ಹಾಂ, ಇದು ಬೆಂದಿದೆ ರೀ.
ಆಫ್ ಮಾಡಿಬಿಡ್ತೀರಾ?
ಹಾಂ, ಬೆಂದಿದೆ. ಹಾಂ ರೀ, ಆಫ್ ಮಾಡಿಬಿಡ್ತೀನಿ.
ಓ ಸರಿ, ಆಯಿತು, ಆಫ್ ಆಯಿತು. ಹ್ಞೂ ಹ್ಞೂ.
ಇವಾಗ ಮತ್ತೊಂದು ಸಣ್ಣದೊಂದು ಬಾಣಲಿ ಕೊಡಿರಿ.
ಪ್ಯಾನ್ ಕೊಡ್ಲಾ?
ಹಾಂ ಕೊಡಿರಿ. ಇದ್ರೊಳಗೆ ಇಟ್ಕ ಗೋಡಂಬಿ ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಮತ್ತು ಹಾಂ ಒಲೆ ಹಚ್ಕೊಂಡು.
ಹುರಿಯದಾ? ಓಕೆ, ಒಲೆ ಹಚ್ಕೊಂಬಿಡಿ. ಫಸ್ಟ್ ಒಲೆ ಹಚ್ಕೊಳ್ಳಿ. ತುಪ್ಪ ಬೇಕಾ?
ಹಾಂ, ತುಪ್ಪ ಕೊಡಿರಿ.
ಹ್ಞೂ. ಮತ್ತೆ ಅಮ್ಮ ಹೇಳಿದ್ರಲ್ಲ ನೀವು ಹಾಡೆಲ್ಲ ಹೇಳ್ತೀನಿ ಅಂತ, ಹೇಗೆ ಇದು ಮನೆಯವರೆಲ್ಲ ನಿಮಗೆ ಇದ್ರ ಬಗ್ಗೆ ಒಳ್ಳೆ ಪ್ರೋತ್ಸಾಹ ಕೊಡ್ತಾರಾ?
ಹೌದು ರೀ.
ನಿಮ್ಮ ಮನೆಯವರು, ಮಕ್ಕಳು ಏನಂತಾರೆ ಅದಕ್ಕೆ?
ಏನಂತಾರೆ, ಭಾಳ ಒಳ್ಳೇದು ಹಾಡು, ನಮ್ಮ ಅಮ್ಮನ ಹಾಡು, ಜಾನಪದ ಹಾಡು ನಮ್ಮ ಅವ್ವದ ಈಗ ಇದು ಆಗಿ ಹೋಗ್ಬೋತಾವ ಅಂತೇಳಿ ಮೊನ್ನೆ ಒಂದು 2 ವರ್ಷದಿಂದ ನಮ್ದೇನದ ಪುಸ್ತಕ ಮಾಡಿದ್ರು.
ಹ್ಮ್ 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 ಹ್ಮ್. ಹೌದಾ? Okay okay.
ಪುಸ್ತಕ ಮಾಡಿ ಅದ್ರ ನಂಗೇನು ಬರ್ಲಿಕ್ಕೆ ಬರ್ತಾ ಇಲ್ಲ ರೀ.
ಹ್ಮ್ ಹ್ಮ್
ನಾ ಎಲ್ಲ ಹಾಡೆಲ್ಲ ಈಗ ಅಲ್ಲಿ ನಮ್ಮ ಊರಲ್ಲೆಲ್ಲ ಹೋಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್.
ದೊಡ್ಡವ್ರು ಸರಿ, ನಾ ಚಿಕ್ಕವಳು ಹೋಗ್ತಾ ಇದ್ದಾಗ ಅವ್ರ ಜೊತೆ ಎಲ್ಲ ಹಾಡು ಹಾಡಿ ಹಾಗೆ ನಾ ಕಲ್ಕೊಂಡು ಬಂದು ನಮ್ಮ ಮನ್ಯಾಗ ಅವ್ರಿಗೆ ಏನದ ಬರ್ಲಿಕ್ಕೆ ಹಚ್ತಿದ್ದೆ ಅಂತೇಳಿ ರೀ.
ಓಕೆ. ಹ್ಮ್ ಹ್ಮ್. ಹೌದಾ? ಓಕೆ. ಹಾ, ನಿಮ್ಮ ಮಗನ ಜೊತೆ ಮಾತಾಡ್ತಿದ್ದೆ, ಅವ್ರು ಹೇಳಿದ್ರು ನಿಮ್ಗೆ ಬೀದರ್ ಜಿಲ್ಲೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದಿದೆ ಅಂತ.
ಬರ್ಲಿಕ್ಕೆ ಹಚ್ಚಿ
ಇದು ಈ ತರ ಎಲ್ಲ ಹಾಡು ಹೇಳಿ, ಈ ತರ ಒಂದು ಒಂದೊಂದು ಕಲೆ ತರ ಇದು ಒಂದು ಅಲ್ವಾ, ಜಾನಪದ ಕಲೆ, ಆ ತರ ಒಂದು ಪ್ರಶಸ್ತಿ ಪುರಸ್ಕಾರನೂ ನಿಮ್ಗೆ ತುಂಬಾ ಸಿಕ್ಕಿದೆ ಅಂತಾನು ಹೇಳಿದ್ರು.
ಹಾಂ ಹ್ಞೂ ಕರೆಕ್ಟ್ ರೀ. ಹೌದು ಹೌದು ರೀ. ಹೌದು ಹೌದು ಸಿಕ್ಕದ್ರಿ ಅದನ್ನು.
ತುಂಬಾ ಸಂತೋಷ ನಿಮ್ಗೆ, ಧನ್ಯವಾದಗಳು. ಎಲ್ಲ ಎಂತ ಇಷ್ಟೆಲ್ಲ ಒಂದು ಪ್ರತಿಭೆ ಇದೆ ನಿಮ್ಮ ಹತ್ರ, ಈ ಏಜಲ್ಲೂ ಎಲ್ಲ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ರೀ. ಆವಾಗ ಊರಲ್ಲೇ ಮಾಡ್ತಿದ್ರಿ, ಹಳ್ಳಿ ಊರಲ್ಲೇ ನಾನು ಹಾಡೋದದು.
ಹ್ಮ್
ಇವಾಗ ಏನದ ಇಲ್ಲಿ ನಮ್ಮ ಮಕ್ಕಳೆಲ್ಲ ಇಲ್ಲೇ ಇದ್ದು ಬೆಂಗಳೂರಿನಲ್ಲೇ ಇದ್ದ ಸಲುವಾಗಿ ಇಲ್ಲಿನೂ ಎಲ್ಲ ನನಗೆಲ್ಲ ಏನದ ಕರೆಸಿ ಹಾಡು ಹೇಳಿಸ್ತಾರೆ, ಆಮೇಲೆಲ್ಲ ಸನ್ಮಾನ ಎಲ್ಲ ಮಾಡಿಸ್ತಾರೆ.
ಹ್ಮ್ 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 ಹ್ಮ್. ಹೌದಾ? ಓಕೆ ಓಕೆ, ತುಂಬಾ ಸಂತೋಷ ಅಮ್ಮ. ಅಂತೂ ಈಗ ಸ್ವಲ್ಪ ಕಡಿಮೆ ಜನನೇ ಅವರವರು ಏನದು ಗೊತ್ತಿರುತ್ತೆ, ಅದನ್ನ ಬೇರೆ ಜನರಿಗೆ ಹೇಳೋದಿಲ್ಲ.
ಹ್ಞೂ ಹ್ಞೂ ಗೋಡಂಬಿ ಹಾಕ್ತಾಯಿದ್ದೀನಿ.
ನೀವು ಅದು ಕೂಡ ಮುಂದುವರ್ಸಿದ್ದೀರಾ. ಸರಿ.
ಹ್ಞೂ ರೀ. ಆಮೇಲೆ ದ್ರಾಕ್ಷಿ ಹಾಕ್ಬೇಕು ರೀ.
ದ್ರಾಕ್ಷಿ ಹಾಕ್ಬೇಕಲ್ವಾ? ಹ್ಮ್. ಆಫ್ ಮಾಡ್ಕೊಂಬಿಡಿ.
ಹಾಂ ಮಾಡೀನಿ ರೀ, ಆಫ್ ಮಾಡೀನಿ, ಮಾಡಿ ಆಫ್ ಮಾಡಿ.
ಮಾಡಿದ್ರಾ? ಸರಿ ಸರಿ, ಓಕೆ. ಸರಿ. ಈಗ ಗೋಡಂಬಿ ದ್ರಾಕ್ಷಿ ಕರ್ದಿರೋದನ್ನ ಪಾಯಸಕ್ಕೆ ಹಾಕ್ಬಿಟ್ರೆ ಆಗ್ಬಿಡುತ್ತಲ್ವಾ?
ಹಾಂ, ಆಗ್ಬಿಡ್ತು ರೀ.
ಹ್ಮ್
ಹ್ಞೂ, ಇವಾಗ ಪಾಯಸದಕ್ಕೆ ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್. ಓಕೆ.
ರುಚಿಗೆ ಎಷ್ಟು ಬೇಕು ಒಂದು ಏಲಕ್ಕಿ ಪುಡಿ ಹಾಕಿದ್ರೆ ಆಯ್ತಲ್ವಾ?
ಅಷ್ಟು. ಹಾಂ ಹಾಂ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ.
ಹ್ಮ್ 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 ಒಂದು ಕಾಲ್ ಸ್ಪೂನ್, ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು.
ಹಾಂ ಹಾಂ, ಅರ್ಧ
ಹ್ಮ್ ಹ್ಮ್ ಓಕೆ ಓಕೆ ಸರಿ. ಸೊ ಬಾರಿ ಬೇಗನೆ ಆಗ್ಬಿಡುತ್ತೆ ಇದು ಅಲ್ವಾ?
ಹ್ಞೂ ರೀ, ಹಾಂ,
ವಿಧಾನನೂ ತುಂಬಾ ಸಿಂಪಲ್ ಆಗೇ ಇದೆ.
ಸಿಂಪಲ್ ರೀ.
ಓಕೆ ಸರಿ.
ಹ್ಞೂ ರೀ.
ಹಾಗಾದ್ರೆ ನೀವು ಹಾಡುಗಳೆಲ್ಲ ಬೇರೆಯವ್ರಿಗೆಲ್ಲ ಹೇಳಿದ್ದೀರಾ, ಸೊ ನಮಗೋಸ್ಕರ ಖಾನಾವಳಿಯಲ್ಲಿ ಒಂದು ಹಾಡು ಹೇಳ್ತೀರಾ?
ಹಾಂ, ಹೇಳಿದ್ದೇನೆ ರೀ. ಹಾಂ, ಹೇಳ್ತೀನಿ.
ಹೇಳಿ.
ಅಯ್ಯ ದಾನಕ್ಕೆ ಬಂದ ಮುಂಗೈ ಜೋಳಿಗಿ ತಂದ, ಭಿಕ್ಷಾ ನೀಡಿದುರ ವಲ್ಲೆ ನಂದ, ಅಯ್ಯ ದಾನಕ್ಕೆ ಬಂದ. ಕಲ್ಯಾಣ ಹಾದಿಗಿ ಕಲ್ಲಿಲ್ಲ ಮುಳ್ಳಿಲ್ಲ, ಬರವ ಕುದರಿಗೆ ಕೆಸರಿಲ್ಲ, ಬರವಾನೇ ಕುದರಿಗೆ ಕೆಸರಿಲ್ಲೋ ಬಸವಣ್ಣ, ಜರದ ರೂಮಲಿಗಿ ಬೀಸಲಿಲ್ಲ. ಕಲ್ಯಾಣ ಎಂಬುದು ಕೈಲಾಸ ಪಟ್ಟಣ, ಅಲ್ಲಿ ಬಿಜ್ಜಳನ ಅರಮನೆ, ಅಲ್ಲಿನೇ ಬಿಜ್ಜಳನ ಅರಮನೆ ಒಳಗಿರುವ ಮಂತ್ರಿ ಹಾರೇನ ಬಸವಣ್ಣ, ಅಯ್ಯ ದಾನಕ್ಕೆ ಬಂದ. ಕಲ್ಯಾಣ ಹುಟ್ಟಾಗ ಎಲ್ಲಿದ್ಯೋ ಬಸವಣ್ಣ, ಹಳ್ಳಿ ಮಂಟೋಳ ತಿಪರಂತ, ಹಳ್ಳಿನೇ ಮಂಟೋಳ ತಿಪರಂತ ಕೆರಿ ಮ್ಯಾಲ ಚೆನ್ನ ಮೂಡ್ಯಾರೆ ಬಸವಣ್ಣ, ಅಯ್ಯ ದಾನಕ್ಕೆ ಬಂದ. ತಿಪರಂತ ಕೆರಿ ಮ್ಯಾಲ ವಿಪರೀತ ನಾ ಕಂಡ, ನಿಪರಿ ಉಬ್ಯಾರೆ ಶರಣರು, ನಿಪರಿನೇ ಉಬ್ಯಾರ ಶರಣರು ಕಲ್ಯಾಣದ ಕತಿಯ ಹೇಳ್ಯಾರೆ ಬಸವಣ್ಣನ, ಅಯ್ಯ ದಾನಕ್ಕೆ ಬಂದ. ಕಲ್ಯಾಣ ಬಸವಣ್ಣ ನಾ ನಿಮ್ಮ ಮಗಳಯ್ಯ, ನಾ ತಂದ ಎಡಿಯ ಸಲಸಯ್ಯ, ನಾ ತಂದ ಎಲೆ ಅಡಿಯ ಸಲಸಯ್ಯ ಬಸವಣ್ಣ, ಮನದಾಗಿನ ಮಾತ ಗೆದಸಯ್ಯ, ಅಯ್ಯ ದಾನಕ್ಕೆ ಬಂದ.
ತುಂಬಾ ಸೊಗಸಾಗಿ ಹೇಳಿದ್ದೀರಾ ಬಸವಣ್ಣನವರ ಕುರಿತು, ತುಂಬಾ ಚೆನ್ನಾಗಿ ಹಾಡು ಹೇಳಿದ್ದೀರಾ. ಹಾಗೆ ಎಲ್ಲ ತುಂಬಾ ಹಾಡುಗಳು ಹಾಗೆ ಬೈಹಾರ್ಟ್ ಗೊತ್ತಾ ನಿಮ್ಗೆ?
ಬಾಯಾರಿಕೆ ಹಾಡ್ತೀನಿ ರೀ.
ಹಾಡ್ತೀರಾ?
ಹ್ಞೂ ರೀ.
ಬಹಳ ಸಂತೋಷ. ಸೊ ಈಗ ಆಗಿದೆ ಅಲ್ವಾ ಅದು?
ಹಾಂ, ಆಗಿದೆ ರೀ, ಎಲ್ಲ ಆಗಿದೆ.
ಓಕೆ, ಒಂದು ಬೌಲ್ ಕೊಟ್ಬಿಡ್ಲಾ?
ಹ್ಞೂ, ಕೊಡಿರಿ.
ಸೌಟ್ ಕೊಡ್ತೀನಿ.
ಹ್ಞೂ ರೀ.
ಗಮ್ ಅಂತ ಪರಿಮಳ ಬರ್ತಾ ಇದೆ ಮೂಗಿಗೆ, ಯಾಕಂದ್ರೆ ಆ ತುಪ್ಪದ ಒಗ್ಗರಣೆ, ಹಾಲು ಎಲ್ಲದ್ರದ್ದು ಒಂದು ಸ್ವೀಟ್ ಇದು ಪರಿಮಳ.
ಹೌದಾ? ಹೌದು ರೀ, ಕರೆಕ್ಟ್.
ಸಾಕು.
ವಿಭೂತಿ ಕುಡಿ ಅದಕ್ಕೆ, ವಿಭೂತಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಪ್ರಸಾದ. ಇವಾಗ ಉಂಗುರ ಪಾಯಸ ರೆಡಿ ಇದೆ. ತಗೋ,
ಓಕೆ, ಉಂಗುರದ ಪಾಯಸ ಹೆಸರೇ ಒಂಥರ ನಿಜ ಹೇಳ್ಬೇಕಂದ್ರೆ ಸ್ಪೆಷಲ್ ಆಗಿದೆ.
ಸ್ಪೆಷಲ್ ಆಗಿದೆ ಪಾಯಸ.
ಉಂಗುರದ ಪಾಯಸ ನಾನು ನಿಜ ಕೇಳೇ ಇಲ್ಲ.
ಹೌದಲ್ಲ, ನೋಡಿ
ಹೌದೌದು, ನೋಡು ಇಲ್ಲ, ಟೇಸ್ಟು ಮಾಡಿಲ್ಲ.
ಇವಾಗ ಟೇಸ್ಟ್ ಮಾಡಿ ನೋಡಿ.
ಖಂಡಿತವಾಗ್ಲೂ ಮಾಡಿ ಹೇಗಿದೆ ಅಂತ ಹೇಳ್ತೀನಿ.
ಅದು ಜರ.
ಅದ್ಭುತವಾಗಿ ಮಾಡಿದ್ದೀರಾ.
ಹ್ಞೂ ರೀ,
ಅದಕ್ಕೆ ಸಕ್ಕರೆ, ಹಾಲು ಎಲ್ಲ ಘಮ ಇದೆ, ತುಪ್ಪದ ಘಮ ಘಮ ಇದೆ.
ಹ್ಞೂ
ಮತ್ತು ಆ ಉಂಗುರ ಒಂಥರ ಬೇರೆನೆ, ತುಂಬ ಸಾಫ್ಟ್ ಆಗಿಬಿಟ್ಟಿದೆ, ಮೃದು ಇದೆ.
ಕರೆಕ್ಟ್. ಹ್ಞೂ ರೀ, ಹೌದಲ್ಲ, ಹ್ಞೂ ಹೌದು,
ಭಾಳ ಚಲೋ ಮಾಡಿದ್ದೀರಾ, ತುಂಬ ರುಚಿ ರುಚಿಯಾಗಿದೆ. ಮಕ್ಕಳಿಗಂತೂ ಇದು ಅತಿ ಪ್ರಿಯ ಆಗುತ್ತೆ.
ಇಷ್ಟ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಕ್ಳಿಗೆ ಖುಷಿ ಆಗುತ್ತೆ. ಅದು ಮತ್ತೆ ಆ ಶೇಪ್ ಇದೆಯಲ್ಲ, ಅದು ನೋಡ್ಕೊಂಡೇ ತಿಂತಾರೆ.
ಹೌದು, ಹೌದಲ್ಲ.
ತುಂಬ ಚೆನ್ನಾಗಿದೆ. ನಮ್ಮ ಖಾನಾವಳಿಗೆ ಬಂದು ಒಂದು ಒಳ್ಳೆಯ ಸ್ಪೆಷಲ್ ಆಗಿರುವ ಒಂದು ಪಾಯಸ ಮಾಡಿ ತೋರಿಸಿದ್ದೀರಾ ನಮಗೆ. ನಮ್ಮ ಖಾನಾವಳಿ ತಂಡ ಹಾಗೂ ನಮ್ಮ ಬಸವ ವಾಹಿನಿ ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ.
ಹ್ಞೂ, thank you,
ಧನ್ಯವಾದಗಳು
thank you.
ವೀಕ್ಷಕರೇ. ಉಂಗುರದ ಪಾಯಸನ ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ. ಉಂಗುರ ಪಾಯಸಕ್ಕೆ ಬೇಕಾಗುವ ಸಾಮಗ್ರಿಗಳು: ಮೈದಾ ಹಿಟ್ಟಿನ ಉಂಗುರ 1 ಕಪ್, ಸಕ್ಕರೆ 3 ಸ್ಪೂನ್, ಏಲಕ್ಕಿ ಪುಡಿ ಅರ್ಧ ಚಮಚ, ಹಾಲು 1 ಬೌಲ್, ಗೋಡಂಬಿ 2 ಸ್ಪೂನ್, ದ್ರಾಕ್ಷಿ 2 ಸ್ಪೂನ್, ತುಪ್ಪ 2 ಸ್ಪೂನ್. ಉಂಗುರ ಪಾಯಸ ಮಾಡುವ ವಿಧಾನ: ಒಂದು ಬಾಣಲಿಗೆ ಮೈದಾ ಹಿಟ್ಟಿನ ಉಂಗುರ, ತುಪ್ಪ, ಹಾಲು, ಸಕ್ಕರೆ ಹಾಕಿ ಬೇಯಿಸಿಕೊಳ್ಳಬೇಕು. ನಂತರ ಒಂದು ಪ್ಯಾನ್ಗೆ ತುಪ್ಪ, ಗೋಡಂಬಿ, ದ್ರಾಕ್ಷಿಯನ್ನು ಹಾಕಿ ಹುರಿಯಬೇಕು. ನಂತರ ಹುರಿದ ಗೋಡಂಬಿ, ದ್ರಾಕ್ಷಿ ಮತ್ತು ಏಲಕ್ಕಿ ಪುಡಿಯನ್ನು ಸೇರಿಸಿದರೆ ಮೈದಾ ಹಿಟ್ಟಿನ ಉಂಗುರ ಪಾಯಸ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಉಂಗುರ ಪಾಯಸವನ್ನ ಹೇಗೆ ಮಾಡಿದ್ರು ಅಂತ. ಅದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.